ನೀವು ಆರಾಧಿಸುವ ದೇವರೇ ನಿಮ್ಮನ್ನ ಮಸೀದಿಗೆ ಕರೆಸಿಕೊಂಡಿಲ್ಲ, ವೈರಲ್ ವಿಡಿಯೋ. ಕರ್ನಾಟಕದಲ್ಲಿ ದಸರಾ ಉದ್ಘಾಟನೆ ವಿವಾದವು ಸದ್ಯಕ್ಕೆ ತಣ್ಣಗಾಗುವಂತೆ ಕಾಣಿಸ್ತಾ ಇಲ್ಲ. ದಸರಾ ಉದ್ಘಾಟನೆಗೆ ಭರ್ಜರಿ ಸಿದ್ಧತೆ ನಡೀತಾ ಇದೆ. ಇದರ ನಡುವೆ ದಸರಾ ಉದ್ಘಾಟನೆಗೆ ಲೇಖಕಿ ಹಾಗೆ ಬೂಕರ್ ಪ್ರಶಸ್ತಿ ವಿಜೇತರಾದ ಭಾನು ಮುಸ್ತಾಕ್ ಅವರನ್ನ ಆಹ್ವಾನಿಸಿರುವುದು ವಿವಾದ ಸ್ವರೂಪವನ್ನ ಪಡೆದುಕೊಂಡಿದೆ. ಭಾನು ಮುಸ್ತಾಕ್ ಅವರು ಈ ವಿವಾದಕ್ಕೆ ಸಂಬಂಧಿಸಿದಂತೆ ತುಸು ಕಟುವಾಗಿಯೇ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಈ ವಿಚಾರ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ನೀವು ಆರಾಧಿಸುವ ದೇವರೇ ನಿಮ್ಮನ್ನ ಮಸೀದಿಗೆ ಕರೆಸಿಕೊಂಡಿಲ್ಲ, ಇನ್ನು ಚಾಮುಂಡೇಶ್ವರಿ ನಿಮ್ಮನ್ನ ಕರೆಸಿಕೊಳ್ತಾಳ ಭಾನು ಮುಸ್ತಾಕ್ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಈ ವಿವಾದದ ಬಗ್ಗೆ ಮಾತನಾಡಿದ್ದ ಭಾನು ಮುಸ್ತಾಕ್ ಅವರು, ಚಾಮುಂಡೇಶ್ವರಿ ತಾಯಿಯೇ ನನ್ನನ್ನ ಮೈಸೂರಿಗೆ ಕರೆಸಿಕೊಳ್ತಾ ಇದ್ದಾಳೆ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಇಚ್ಛಿಸಿರೋದು ಇದೆ ಅಂತ ಭಾನು ಹೇಳಿದ್ದಾರೆ. ಈ ವಿಡಿಯೋ ಇದೀಗ ವೈರಲ್ ಆಗ್ತಾ ಇದ್ದು ಚರ್ಚೆಗೆ ಕಾರಣವಾಗ್ತಾ ಇದೆ. ಇನ್ನು ಈ ವಿಚಾರವಾಗಿ ಮಾತನಾಡಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು, ನಾನು ಭಾನು ಮುಸ್ತಾಕ್ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ದಾರೆ ಎನ್ನುವ ಕಾರಣಕ್ಕೆ ನಾನು ವಿರೋಧವನ್ನ ವ್ಯಕ್ತಪಡಿಸ್ತಾ ಇಲ್ಲ. ಅದನ್ನ ಮೊದಲ ದಿನದಿಂದಲೂ ಕೂಡ ಹೇಳಿದ್ದೇನೆ. ಮುಸ್ಲಿಮರ ಬಗ್ಗೆ ನಾನು ದೂರುವುದಿಲ್ಲ. ಈ ಹಿಂದೆ ಯಾವುದೇ ಮುಸ್ಲಿಮರು ಕೂಡ ಟಿಪ್ಪು ಜಯಂತಿಯನ್ನ ಮಾಡಿ ಅಂತ ಮನವಿ ಮಾಡಿರಲಿಲ್ಲ. ಆದರೆ ಸಿದ್ದರಾಮಯ್ಯ ಅವರು ಟಿಪ್ಪು ಜಯಂತಿಯನ್ನ ಆಚರಣೆ ಮಾಡಿದ್ರು. ನಾನು ಭಾನು ಅವರಿಗೆ ನೇರವಾಗಿ ಕೇಳಲು ಇಚ್ಛಿಸ್ತೇನೆ, ನೀವು 2023ರ ಜನಸಾಹಿತ್ಯ ಸಮ್ಮೇಳನದಲ್ಲಿ ಏನಂತ ಮಾತನಾಡಿದ್ದೀರಾ ಅಂತ ಪ್ರತಾಪ್ ಸಿಂಹ ಪ್ರಶ್ನೆ ಮಾಡಿದ್ದಾರೆ. ನೀವು ಆರಾಧಿಸುವ ದೇವರೇ ನಿಮ್ಮನ್ನ ಮಸೀದಿಗೆ ಕರೆಸಿಕೊಂಡಿಲ್ಲ, ಇನ್ನು ಚಾಮುಂಡೇಶ್ವರಿ ನಿಮ್ಮನ್ನ ಕರೆಸಿಕೊಳ್ತಾಳಾ ಭಾನು ಮುಸ್ತಾಕ್ ಅನ್ನುವ ಪ್ರಶ್ನೆಯೊಂದಿಗೆ ಈ ಸಾಲುಗಳ ವಿಡಿಯೋವನ್ನ ಅವರು ಹಂಚಿಕೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.